ವೀಕ್ಷಕರೇ, welcome to ಸಂಪೂರ್ಣ ವಾರ್ತೆ. ನಾನು ನಿಮ್ಮ ಶಿವಾನಂದ್ ಬಿಬಿ. ವೀಕ್ಷಕರೇ, ಎಲ್ಲರ ಹತ್ರ ಕಾಡ್ತಾ ಇರೋದು ಒಂದೇ, ಯಾಕೆ ಬೇಕಿತ್ತು ನಮಗ ಈ ಪುಕ್ಷೆಟ್ಟಿ? ಪುಕ್ಷೆಟ್ಟಿ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು, ಸುಳ್ಳು ಭರವಸೆಗಳ ಕೊಟ್ರು, ಅದನ್ನ ನಂಬಿದೀವಿ, ನಂಬಿ ನಾವು ಓಟ್ ಹಾಕಿದ್ವಿ, ಈಗ ಕೆಟ್ವಿ ಅಂತಿದ್ದಾರೆ ಮಹಿಳಾ ಮಣಿಗಳು. ಇನ್ನು ಕಾಂಗ್ರೆಸ್ ಸರ್ಕಾರ ಹೇಳ್ತದೆ, ನಾವು ನುಡಿದಂತೆ ನಡೀತಾ ಇದ್ದೇವೆ, ನಮ್ಮ ಸರ್ಕಾರ ಎಷ್ಟು ಭರವಸೆಗಳನ್ನ ಕೊಟ್ಟಿತ್ತು ಅವೆಲ್ಲವನ್ನು ಈಡೇರಿಸ್ತಾ ಇದ್ದೇವೆ ಅಂತಾರೆ. ಈ ಕಡೆ ಯಾರು ನಂಬೇಕಂಗಾದ್ರೆ? ನೀವು ಕೊಡ್ತಾ ಇದೀವಿ ಅಂತೀರಿ, ತಗೊಂಡವರು ತಗೊಂಡಿಲ್ಲ ಅಂತ ಹೇಳಕ್ಕಾಗತ್ತಾ? ತಗೊಂಡಿದೀವಿ. ಮುಂಚೆ ನಮಗ ಪ್ರಣಾಳಿಕೆಯಲ್ಲಿ ಚುನಾವಣೆಯಲ್ಲಿ ಸುಳ್ಳು ಪ್ರಚಾರ ಅಂದ್ರೆ ಸುಳ್ಳು ಭರವಸೆಯನ್ನು ಕೊಟ್ರು, ಸುಳ್ಳಿದ್ರು ಕೂಡ ಸ್ವಲ್ಪ ದಿನ ನಮಗೆ ಅಮೌಂಟ್ ಅನ್ನ ಕೊಟ್ರು, ತದನಂತರ ಬಂದ್ ಮಾಡೇ ಬಿಟ್ರು ಅಂತಾರೆ, ಬಂದ್ ಮಾಡೇ ಬಿಟ್ರು. ಇನ್ನು ಸಮಾಜ ಕಲ್ಯಾಣ ಸಚಿವೆ ಕೇಳಿದ್ರೆ ಹೇಳ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ನ ಕೇಳಿದ್ರೆ ಅವ್ರು ಹೇಳ್ತಾರೆ, ಇನ್ನೇನೊಂದು 10-15 ದಿವಸ ರೊಕ್ಕ ಬಂದೇ ಬರುತ್ತಾರೆ, ಪ್ರತಿಯೊಂದು ಮಹಿಳೆಯರ ರೊಕ್ಕ ಹಾಕ್ತೀವಿ ಅಂತಾರೆ. ಆದ್ರೆ 3 ತಿಂಗಳಾದ್ರೂ ಇನ್ನೂ ರೊಕ್ಕ ಬಂದಿಲ್ಲ. ನಾವು ಹಲವು ಜನಗಳನ್ನ ಕೇಳಿದೀವಿ, ಅವ್ರಿಗೆ ದುಡ್ಡು ಜಮಾ ಆಗೇ ಇಲ್ಲ. ನೀವೇ ಮಹಿಳೆಯಾಗಿ ಮಹಿಳಾ ಮಣಿಗಳ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಮತ್ತಿನ್ನು ಯಾರು ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ? ಇನ್ನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಹಣ ತಿನ್ನೋದ್ರಲ್ಲಿ ಸಮಯ ಕಳೀತಾ ಇದೆ, ಇನ್ನು ಬಹಳ ಬಿಜಿ ಆಗಿದೆ. ಇನ್ನು ನಮ್ಮಂತಹ ಬಡ ಮಹಿಳೆಯರ ಸಂಕಷ್ಟ ಕಷ್ಟ ಇನ್ನು ಅವ್ರಿಗೆ ಎಲ್ಲಿ ಅರ್ಥವಾಗಬೇಕು ಅಂತಾರೆ ಮಹಿಳೆಯರು. ಅವ್ರು ನಮ್ಮ ಮೇಲೆ ಕರುಣೆ ಇದ್ರೆ ಭರವಸೆ ಕೊಟ್ಟಿದ್ದನ್ನು ಯಾಕೆ ಅವರು ಈ ರೀತಿ ಬಂದ್ ಮಾಡ್ತಿದ್ರು? ಆವಾಗಿನ ಸಮಯದಲ್ಲಿ ನಮ್ಮ ಓಟ್ ಬೇಕಾಗಿತ್ತು, ಅವ್ರು ನಮ್ಮ ಸುಳ್ಳು ಭರವಸೆ ಕೊಟ್ರು, ಆದ್ರೆ ಯಾಕೆ ಅದನ್ನ ಬಂದ್ ಮಾಡ್ಬೇಕಾಗಿತ್ತು ಅಂತೇಳಿ ಮಹಿಳೆಯರ ಅಳುಲನ್ನ ಬಹಳ ತೊಡ್ಕೊತಾ ಇದ್ದಾರೆ. ನಮಗ್ ಪ್ರತಿ ತಿಂಗಳ ರೊಕ್ಕ ಬರುತ್ತೆ ಅನ್ನೋ ನಂಬಿಕೆಯಿಂದ ನಾವು ಸಾಲವನ್ನ ಮಾಡ್ಕೊಂಡಿದ್ವಿ, ಆದ್ರೆ ಇವತ್ತು ಆ ಹಣ ಬಂದಾಗಿದೆ, ಬಟ್ ಮನೆಯವರೆಗೂ ಸಾಲಗಾರರು ಬರ್ತಾ ಇದ್ದಾರೆ. ಗೃಹಲಕ್ಷ್ಮಿ ಹಣವನ್ನು ನಂಬ್ಕೊಂಡಿವಿ, ಸಾಲ ಮಾಡಿದಿವಿ, ತದನಂತರ ಗೃಹಲಕ್ಷ್ಮಿ ಬಂದಾಯ್ತು, ಬಟ್ ಇವತ್ತು ನಮಗೆ ಸಾಲಗಾರರು ದಿನನಿತ್ಯ ಮನೆಗೆ ಬರ್ತಾ ಇದ್ದಾರೆ. ಈ ಕಡೆ ಸರ್ಕಾರ ಕೇಳಿದ್ರೆ ಸರ್ಕಾರ ಹೇಳ್ತಾರೆ, ನನಗೇನ್ರ ನಮ್ಮನ್ನ ನಂಬಿ ಏನಾರು ಅಥವಾ ನಮ್ಮ ಶ್ಯೂರಿಟಿ ತಗೊಂಡೇನಾರು ಸಾಲ ಮಾಡ್ಯಾರ ಅಂತಾರೆ. ಬಟ್ ಎರಡರಲ್ಲಿ ಮೊದಲು ಸಾಯೋರು ಯಾರು? ಜನಸಾಮಾನ್ಯರೇ, ಸಾಯೋರು ಜನಸಾಮಾನ್ಯರೇ. ನಾವು ಯಾಕಾದ್ರೂ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ವಿ ಅನ್ನುತ್ತಿರುವ ಮಹಿಳೆಯರು. ಮೊನ್ನೆ ನಾನು ಮೊನ್ನೆ ವಿಚಾರ ಮಾಡ್ತಾ ಇದ್ದೆ, ಒಂದು ಜೊತೆ ಚರ್ಚೆ ಮಾಡುವಾಗ ವಿಚಾರ ಬಂತು ಇದು. ಅವ್ರು ಹೇಳ್ತಾ ಇದ್ರು, ಸರ್ ಆ ಸುಳ್ಳು ಭರವಸೆಗಳಿಗೆ ನಾವು ನಂಬಿ ಓಟ್ ಹಾಕಿದ್ವಿ, ಅದರಿಂದ ನಾವು ಈಗ ಕೆಟ್ವಿ. ಅದನ್ನೇ ಆ ಸಮಯದಲ್ಲಿ ಮನುಷ್ಯನನ್ನ ನೋಡಿ ಓಟ್ ಹಾಕಿದ್ರೆ ಇವತ್ತು ನಮಗೆ ಯಾವುದು ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ನಮ್ಮ ಕರ್ನಾಟಕದಲ್ಲಿ. ಅವತ್ತೇ ವಿಚಾರ ಮಾಡಿದ್ವಿ ಅಂದ್ರೆ ಅವತ್ತೊಂದು 2000 ರೂಪಾಯಿ ಬರುತ್ತೆ, ಫ್ರೀ ಬಸ್ ಆಗುತ್ತೆ, ಕರೆಂಟ್ ಫ್ರೀ ಆಗುತ್ತೆ, ಇವೆಲ್ಲ ನಂಬಿದ್ವಿ, ನಂಬಿ ಓಟ್ ಹಾಕಿದ್ವಿ, ಇವತ್ತು ಅನುಭವಿಸ್ತಾ ಇದೀವಿ ಅಂತಾರೆ.
ಅನುಭವಿಸ್ತಾ ಇದೀವಿ ಅಂತಾರೆ. ಎಂತ ಇದಲ್ಲ, ಅನುಭವ ಆಗ್ಬೇಕು. ಅನುಭವ ಆದಾಗ ಮಾತ್ರ ಅಲ್ಲಿ ಮಹಾ ದೊಡ್ಡ ಎಕ್ಸ್ಪೀರಿಯನ್ಸ್ ಆಗೋದು. ಅನುಭವ ಆಗ್ಲಿ. ಬಂದ್ ಮಾಡೋದಾದ್ರೆ ಎಲ್ಲವನ್ನು ಬಂದ್ ಮಾಡಿಬಿಡ್ಲಿ. ಕೇವಲ ಬರೀ ಗೃಹಲಕ್ಷ್ಮಿ ಅಷ್ಟೇ ಬಂದ್ ಮಾಡೋದಲ್ಲ, ಎಲ್ಲವನ್ನು ಬಂದ್ ಮಾಡ್ಲಿ. ನೀವು ಯಾವ ಪುಕ್ಷಟಿ ಕೊಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಗೃಹಲಕ್ಷ್ಮಿ ಆಗಿರ್ಬಹುದಾ, KSRTC ಆಗಿರ್ಬಹುದಾ, KEB ಆಗಿರ್ಬಹುದಾ, ಇನ್ನೊಂದು ಯಾವ್ದೋ ಕೊಡ್ತೀನಿ ಅಂತ ಹೇಳಿದ್ರೆ ಡಿಗ್ರಿ ಪದವಿ ಆದವರಿಗೆ. ಸೊ ಇವೆಲ್ಲವನ್ನು ಬಂದ್ ಮಾಡಿಬಿಡಿ, ನಮ್ಮ ಜೀವನ ಸರಳವಾಗುತ್ತೆ. ಯಾಕಂದ್ರೆ ನಾವು ನಿಮ್ಮನ್ನ ನಂಬಿ ನಾವು ಮುಂಚೆ ಜೀವನವನ್ನು ಮಾಡ್ತಾ ಇರ್ಲಿಲ್ಲ, ನಮ್ಮ ಜೀವನ ಸರಳವಾಗಿತ್ತು. ಆದ್ರೆ ಯಾವಾಗ ನೀವು ಇದನ್ನ ಕೊಡ್ತೀವಿ ಅಂತ ಪ್ರೀ ಪ್ರೀ ತಂದು ಹಾಕಿಬಿಟ್ರಲ್ಲ, ಅಲ್ಲಿಗೆ ನಮ್ಮ ಜೀವನ ಒಂಥರ ಜಿಗುಪ್ಸೆ ಆಗ್ಬಿಟ್ಟದೆ ಅಂತಾರೆ. ನೀವು ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಮನೆಯಲ್ಲಿ ಎಷ್ಟು ಜನ ಸೋಮಾರಿಗಳಾಗ್ತಾ ಇದಾರೆ ಅಂತಾರೆ. ದುಡಿಯುವಂತ ಕೈಗಳನ್ನ ನೀವು ಸೋಮಾರಿತನ ಮಾಡ್ತಾ ಇದ್ದೀರಿ ಅಂತ ರೊಚ್ಚಿಗೆದ್ದಂತ ಅಲ್ಲಿ ಮಹಿಳೆಯರು ನಮ್ಮ ಮನೇಲಿ ದುಡಿತಾ ಇದ್ರು. ಆ 2000 ರೂಪಾಯಿ ಬರುತ್ತನ್ನೋ ಆ ಒಂದು ದೃಷ್ಟಿ ಇಟ್ಕೊಂಡ ಕೆಲಸನ ಬಿಟ್ಬಿಟ್ಟ ಮನುಷ್ಯ. ಇನ್ನು ಕೆಲವರು ಹೇಳ್ತಾರೆ, ಮುಂಚೆ ನಮ್ಮ ಮನೆಯವರು ನನಗೆ ಯಾವ್ದೋ ಒಂದು ಖರ್ಚು ರೊಕ್ಕ ಕೊಡ್ತಿದ್ರು, ಆದ್ರೆ 2000 ರೂಪಾಯಿ ಬರುತ್ತೆ ನಿನಗೆ ರೊಕ್ಕ ಕೊಡ್ಬೇಕು ಅಂತ ದುಡ್ಡು ಕೊಡೋದನ್ನ ಬಂದ್ ಮಾಡ್ಬಿಟ್ರಂತೆ. ಬಟ್ ಇವೆಲ್ಲ ಸಮಸ್ಯೆಗಳಿಂದ ಆಗ್ತಾ ಇರೋ ಸಮಸ್ಯೆ ಮಹಿಳೆಯರಿಗೆ. ಹೀಗಾಗಿ ಏನೇ ಆಗ್ಲಿ, ಬಸ್ ಫ್ರೀ ಏನ್ ಕೊಟ್ಟಿರಲ್ಲ, ಆ ಫ್ರೀ ಬಸ್ ಅನ್ನ ಕ್ಯಾನ್ಸಲ್ ಮಾಡಿ. ನಮಗೇನು ಬಸ್ ಫ್ರೀ ಬೇಕಾಗಿಲ್ಲ, ನಮಗೆ ಬೇಕಾಗಿರೋದು ಕೇವಲ ಮಕ್ಕಳ ಶಿಕ್ಷಣಕ್ಕಾಗಿ ಏನಾದ್ರೂ ಒಂದು ಸಹಾಯ ಮಾಡಿ ಅಂತ ಮಹಿಳಾ ಮಂಡಳಿ ಕೇಳ್ಕೊತಾ ಇದ್ದಾರೆ. ಶಿಕ್ಷಣಕ್ಕಾಗಿ, ಅವ್ರ ಶಿಕ್ಷಣಕ್ಕಾಗಿ ಏನಾದ್ರು ಸಹಾಯ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ಇವತ್ತಿನ ಸಮಯದಲ್ಲಿ ಇಂಜಿನಿಯರಿಂಗ್ ಏನಾದ್ರೂ ಮಾಡ್ತೇನೆ ಅಂದ್ರೆ ಮಿನಿಮಮ್ 10 ಲಕ್ಷ ರೂಪಾಯಿ ಇದೆ. 10 ಲಕ್ಷ ರೂಪಾಯಿ ಕಟ್ಟಿ ಬಡಬಗ್ರು ಕಲಿಯೋಕ್ಕಾಗುತ್ತಾ? ಏನ್ ಡಾಕ್ಟರ್ ಕಲಿತೀನಿ ಅಂದ್ರೆ ಅದನ್ನ ಹೇಳಕ್ಕಾಗಲ್ಲ. MBBS ಮಾಡ್ತೀನಿ ಅಂದ್ರೆ 1 ಕೋಟಿ, 1.5 2 ಕೋಟಿ ರೂಪಾಯಿ ಬೇಕು. ಸಾಮಾನ್ಯ 10ನೇ ಕ್ಲಾಸ್ ಅಡ್ಮಿಷನ್ ಮಾಡ್ತೀನಿ ಅಂದ್ರೆ 40,000 ರೂಪಾಯಿ ಬೇಕು. ಇನ್ ಫಸ್ಟ್ ಸ್ಟ್ಯಾಂಡರ್ಡ್ 1ನೇ ಕ್ಲಾಸ್ಗೆ ಅಡ್ಮಿಷನ್ ಮಾಡಿಸ್ತಂದ್ರೆ 40,000 ರೂಪಾಯಿ ಬೇಕು. ಅದನ್ನೇ ಮಹಿಳೆಯರಿಗೆ ಕೊಡೋದನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಮಾಡ್ರಿ ಅಂತ ಕೇಳ್ಕೊತಾ ಇದ್ರೆ ಅದಿರ್ತಕ್ಕಂತಹ ಮಹಿಳಾ ಮಣಿಗಳು. ನಮ್ಮ ಮಕ್ಕಳಿಗೆ ಸಹಾಯ ಮಾಡಿ, ಮಕ್ಕಳಿಗೆ ಸಹಾಯ ಮಾಡಿ. ಒಟ್ಟಿನಲ್ಲಿ ಏನೇ ಆಗ್ಲಿ ಸಿದ್ದರಾಮಯ್ಯನವರೇ, ಈ ಪ್ರೀ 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 ಅನ್ನೋದನ್ನ ತೆಗೆದು ಬಿಸಾಕ್ಬಿಡಿ. ಅಲ್ಲಿ ವಿದ್ಯಾಭ್ಯಾಸಕ್ಕೆ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಯಾವುದೋ ಒಂದು ವಿಷಯಗಳಲ್ಲಿ, ಯಾವುದೋ ಒಂದು ಇದರಲ್ಲಿ ಕೆಟಗರಿಯಲ್ಲಿ ಮಕ್ಕಳಿಗೆ ಸಹಾಯವನ್ನು ಮಾಡಿ. ಆಮೇಲೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎನಿ ಡಿಸೀಸ್ ಒಳಗ ಸಾರ್ವಜನಿಕರಿಗೆ ಸಹಾಯವನ್ನ ಮಾಡಿ. ಈ ಫ್ರೀ ಅನ್ನೋದು ಯಾಕೆ ಬೇಕು? ನೀವೇನು ಫ್ರೀ ಕೊಡ್ತಾ ಹೋಗ್ತಿರ್ತೀರಿ, ಫ್ರೀ ಕೊಡೋದ್ರಿಂದ ದುಡಿಯುವ ಕೈಗಳು ಸೋಮಾರಿ ಆಗ್ತಾ ಹೊರತು ದುಡಿಯಕ್ ಹೋಗಲ್ಲ. ಬಿಟ್ಬಿಡಿ ಫ್ರೀ ಅನ್ನೋದನ್ನ. ಅವ್ರಿಗೆ ದುಡಿಯೋರಿಗೆ ಕೆಲಸ ಕೊಡಿ, ಕೆಲಸ ಕೊಡಿ.
ಕೆಲಸ ಕೊಟ್ರೆ ಏನಾಗತ್ತೆ? ಖುಷಿಯಿಂದ ದುಡಿತಾರೆ, ಕೈ ತುಂಬ ಸಂಬಳ ಕೊಡಿ, ಯಾಕಾಗಲ್ಲ? ಇನ್ನು ಖುಷಿ ಆಗ್ತಾರೆ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇಷ್ಟು ಒಳ್ಳೆ ಕೆಲಸ ಮಾಡಿತ್ತು, ನಮಗೆ ಆ ಸಮಯದಲ್ಲಿ ಕೆಲಸ ಕೊಟ್ಟಿತ್ತು, ನಾವು ಇಷ್ಟು ದುಡಿದಿವಿ ಅಂತ ಖುಷಿ ಪಡ್ತಾರೆ, ಹೆಮ್ಮೆ ಪಡ್ತಾರೆ. ಶಿಕ್ಷಣಕ್ಕೆ ಹೆಲ್ಪ್ ಮಾಡಿ, ಆರೋಗ್ಯ ಸಂಬಂಧಪಟ್ಟಂತೆ ಹೆಲ್ಪ್ ಮಾಡಿ. ಸೊ ಎಲ್ಲದರಿಂದ ಹೆಲ್ಪ್ ಮಾಡೋದ್ರಿಂದ ಸರ್ವೇ ಜನ ಅಂದ್ರೆ ಸರ್ವ ಎಲ್ಲಾ ಜನಕ್ಕೂ, ಸರ್ವ ಜನರಿಗೂ ಈ ಒಂದು ನೀವು ಮಾಡುವ ಸ್ಕೀಮ್, ನೀವು ಮಾಡುವ ಒಂದು ಏನ್ ಸ್ಕೀಮ್ ಶಿಕ್ಷಣ ಅಂಡ್ ಇದಕ್ಕೆ ಬರ್ತದಲ್ಲ, ಎಜುಕೇಶನ್ ಅಂಡ್ ಹೆಲ್ತ್ಗೆ, ಅವು ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ. ಅದು ಹೆಲ್ಪ್ ಆಗ್ಬೇಕು ಅಂತ ನೀವು ಏನಾದ್ರೂ ಒಂದು ಸ್ಕೀಮ್ ತಗೊಂಬಂದ್ರೆ 100% ಹೆಲ್ಪ್ ಆಗುತ್ತೆ. ಅದನ್ನು ಬಿಟ್ಕೊಂಡ ನಿಮಗ ಏನೋ ಒಂದು ಇದು ಆಗ್ಬೇಕಂತ ಮೊನ್ನೆ ಕೇಳ್ಪಡ್ತಾ ಇದ್ದೆ, ಯಾವ್ದೋ ಒಂದು ಸ್ಕೀಮಲ್ಲಿ ಇಷ್ಟು ರೊಕ್ಕ ತಿಂದ್ಬಿಟ್ರು ಅಂತೇಳಿ. ಇವೆಲ್ಲ ಮಾಡ್ಕೊಂಡು ಹೋಗೋದ್ರಿಂದ ಸುಮ್ ಸುಮ್ಮನೆ ಅನಾವಶ್ಯಕ ಹೆಸರು ಕಳ್ಕೊಳ್ಳೋದ್ರಿಂದ ನಿಮಗೆ ತೇಜೋವಧೆ ಉಂಟಾಗುತ್ತೆ. ಅದನ್ನೇ ಈ ರೀತಿ ಏನಾದ್ರೂ ಒಂದು ಹೆಲ್ಪ್ ಸಾರ್ವಜನಿಕವಾಗಿ ಸಹಾಯ ಆಗುವಂಥದ್ದನ್ನ ಏನಾದ್ರು ಮಾಡಿದ್ರೆ 100ಕ್ಕೆ 100% ಮನುಷ್ಯ ಸಾಯುವರೆಗೂ ಹೆಸರಿಟ್ಕೊಳ್ತಾನೆ. ಇಂಜಿನಿಯರಿಂಗ್ ಯಾವ ಟೈಮಲ್ಲಿ ಕಲ್ತೆ, ಸಿದ್ದರಾಮಯ್ಯ ಸರ್ಕಾರ ಇತ್ತು, ಆ ಟೈಮಲ್ಲಿ ನಂಗೆ ಗೌರ್ಮೆಂಟ್ ಇಂದ ರೊಕ್ಕ ಬಂತು, ನಾನು ಕಲ್ತು ಬಂದಾನೆ, ಇದು ಹೆಮ್ಮೆ. ಇನ್ನು ಹಾಸ್ಪಿಟಲೈಸೇಷನ್ ಈ ರೀತಿ ನನಗೆಲ್ಲ 5 ಲಕ್ಷ 6 ಲಕ್ಷ ರೂಪಾಯಿ ಕೊಟ್ಟು ತೋರ್ಸ್ಕೊಳಕ್ ಆಗ್ಬೇಕ್ರಿ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ನನಗೆ ಸಹಾಯ ಆಯ್ತು, ಅದನ್ನ ತೋರ್ಸ್ಕೊಂಡ್ ಬನ್ನಿ ಅಂತ ಅದೊಂದು ಖುಷಿ ಪಡ್ತಾರೆ. ಬಟ್ ಈ ಪ್ರತಿ ಒಂದರಿಂದ ಏನ್ ಮಾಡೋದೈತ್ ನೋಡ್ರಿ, ಇವೆರಡರಿಂದ ಹೆಲ್ಪ್ ಆಗುತ್ತೆ. ಇನ್ನ 2000 ರೂಪಾಯಿ ಕೊಟ್ರಿ, ನಮ್ಮ ಮನೆಯವ್ರು ರೊಕ್ಕ ಹಾಕಿದ್ರಿ 2000 ರೂಪಾಯಿ, 2000 ರೂಪಾಯಿ ತಗೊಂಡು ಕುಡಿದು ಬನ್ನಿ ಅಂತ ಹೇಳಿ ಕುಡಿದು ಕೇಳಿದ್ರೆ ಏನಾಗುತ್ತೆ? ಏನ್ ಅದು ಹೆಲ್ಪ್ ಆಗುತ್ತಾ, ಇದು ಹೆಲ್ಪ್ ಆಗುತ್ತಾ? ಸೊ ಎರಡು ತೇರಿ ಇಲ್ಲೇ ಇದೆ, ತಕಡಿ ಇಲ್ಲೇ ಇದೆ, ನೋಡ್ಬೇಕಷ್ಟೇ ಯಾಕಡೆ ಭಾರ ಬರುತ್ತೆ. ಭಾರ ಬರೋದು ಅದು ಉಪಯೋಗ ಆಗೋದ್ರಿಂದ ಇದ್ರೆ ಮಾತ್ರ ಭಾರ ಬರುತ್ತೆ. ಸೊ ಹೀಗಾಗಿ ಒಂದು ಒಳ್ಳೆಯ ಥೀಮನ್ನು ಹೊರತೊಂಬನ್ನಿ. ಪ್ರೀ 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 ಅನ್ನೋದನ್ನ ಬಿಟ್ಟು ಬಿಡಿ, ಪ್ರೀ ಅನ್ನೋದನ್ನ ಬಿಟ್ಟು ಬಿಡಿ, ಸಹಾಯ ಆಗುವಂಥದನ್ನ ಜಾರಿಗೆ ತನ್ನಿ, ಇದನ್ನ ತೆಗೆದು ಹಾಕಿ. ಎಷ್ಟೋ ಜನ ಮಹಿಳೆಯರು ಇವಾಗ ರೋಚಿಗೆದ್ದಿದ್ದಾರೆ. ನನ್ನ ಪ್ರಕಾರ ಇದು ಹೀಗೆ ಆದ್ರೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ಮಹಿಳೆಯರು ನಿಮ್ಮ ಎಲ್ಲಿ ಬರ್ತೀರಿ ಅಲ್ಲಿಗೆ ಮುತ್ತಿಗೆ ಹಾಕ್ಲಿಕ್ಕೆ ಬಂದ್ರೆ ಬಂದ್ರೆ ಬಂದ್ರು. ಮೊನ್ನೆ ಬೆಳಗಾವಿಯಲ್ಲಿ ಅನುಭವ ಆಯ್ತಲ್ಲ, ಹೇಗೆ ಮಾಡಿದ್ರು ಅಂತೇಳಿ. ಅದಾದ್ಮೇಲೆ ನೀವು ಬಿಜೆಪಿಗೆ ಮತ್ತೊಂದು ಮಗದಕ್ಕೆ ಏನ್ ಕಟ್ತೀರಿ ಅದನ್ನು ಬಿಟ್ಟಿದ್ದು. ಆದ್ರೆ ಆ ಮಹಿಳೆಯರ ರೋಷವನ್ನ ಎಲ್ಲಿ ಯಾವ ರೀತಿಯಾಗಿ ಬಂದು ನಿಮ್ಗೆ ತೋರಿಸ್ತಾರಂತೇಳಿ ಗೊತ್ತಾಗಲ್ಲ. Yeah, thank you.